Good morning Karnataka, ನಮಸ್ಕಾರ ಎಲ್ಲರಿಗೂ. ಇವತ್ತು ನನ್ನ ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಸೊ ಇವತ್ತಿನ ಸ್ಪೆಷಲ್ ಏನಪ್ಪ ಅಂತಂದರೆ ನನ್ನ ಹೆಂಡತಿ ಕೈಯಿಂದ ಮಾಡಿರೋ holige, ತುಪ್ಪ, ಹಾಲು. ಸೊ ಟಣ ಬಂದಿದೆ ನೋಡಿ. ಸೊ ಪ್ರೀತಿ ಉಕ್ಕಿ ಹರಿತಾ ಇದೆ, ಹಂಗಾಗಿ ಹಾಲು holige ಅದ್ರ ಮೇಲೆಲ್ಲ ತುಪ್ಪ ತೇಲ್ತಾ ಇದೆ ಹಂಗೆ ಜಿಡ್ಡು. <laughs> ಓಕೆ, ಸೊ ಸೈಡಿಗೆ ಸ್ವಲ್ಪ ಬದನೆಕಾಯಿ ಪಲ್ಯ ಇದ್ದರೆ ಚೆನ್ನಾಗಿರೋದು, ಬಟ್ ಆದರೂ ಅಡ್ಡಿ ಇಲ್ಲ. ಸೊ ಬಿಸಿ ಬಿಸಿ holige ತುಪ್ಪದೊಳಗೆ ಹಾಕ್ಕೊಂಡು ತಿಂತಾ ಇದ್ದೀವಿ. ಶುದ್ಧವಾದ ಮನೆಯಲ್ಲಿ ಮಾಡಿದ ತುಪ್ಪ. ಹೂರ್ಣ ತುಂಬ ಟೇಸ್ಟಿಯಾಗಿದೆ, ತುಂಬ ಸ್ವೀಟ್ನೂ ಆಗಿಲ್ಲ, ಚೆನ್ನಾಗಿ ರುಬ್ಬಿದೆ. ಬೆಲ್ಲದ ಮಿಶ್ರಣ ಜೊತೆ ಸರಿ ಸಮಾನವಾಗಿ ತುಂಬ ಚೆನ್ನಾಗಿ ಹೊಂದ್ಕೊಂಡಿದೆ. ಆಮೇಲೆ ಮೈದಾ ಹಿಟ್ಟು ತುಂಬ ಚೆನ್ನಾಗಿ ತೆಳುವಾಗಿ ತೀಡಿದ್ದಾರೆ, ಆಮೇಲೆ ಸರಿಯಾಗಿ ಬೇಯಿಸಿದ್ದಾರೆ. ಸೊ ತುಂಬ ಚೆನ್ನಾಗಾಗಿದೆ. ಈಗ ನೆಕ್ಸ್ಟು ಹಾಲಲ್ಲಿ ಹತ್ಕೊಂಡು ತಿನ್ನೋಣ. ನೋಡಿ, ಹಿಂದೆ ಅಲ್ಲಿ ಗುಬ್ಬಿ ಕೇಳ್ತಾ ಇದೆ, ಸೊ ಅವಕ್ಕೆ ಒಂದು ತುತ್ತು ಹಾಕ್ಬಿಡೋಣ. ಅದಕ್ಕೆ ಹಸು ತಡ್ಕೊಳಕ್ಕಾಗ್ತಾಯಿಲ್ಲ, ಅದಕ್ಕೂ ಟೇಸ್ಟ್ ಮಾಡಬೇಕಾಗಿದೆ. ನೋಡಿ ಬಂದು ಈಗ ನೀವೆಲ್ಲರೂ ಅಂದ್ಕೊಂಡಿದ್ದೀರ ನಾನು ಫಾರಿನ್ ರಿಟರ್ನು ತುಂಬ ಸೊಫಿಸ್ಟಿಕೇಟು, ಆ ಥರ ಏನಿಲ್ಲ. ನಾನು ನಿಮ್ಮ ಮನೆ ಮಗ ಥರ, ಹಳ್ಳಿ ಹುಡುಗ ಥರ, ಏನು ಹಳ್ಳಿ ಹುಡುಗನೇ, ಹಳ್ಳಿಯಲ್ಲಿ ಹುಟ್ಟಿ ಬೆಳೆದಿದ್ದು ನಾವು, ರೈತಾಪಿ ಜನ ನಾವು. ಸೊ ಈಗ ಹಳ್ಳಿಯಲ್ಲಿ ಹೇಗೆ ತಿಂತಾರೆ ಹಾಗೆ ತಿನ್ನೋಣ. ಬಿಸಿ ಬಿಸಿ ಹಾಲು ತುಪ್ಪನ ಬಿಸಿ ಬಿಸಿ holige ಮೇಲೆ ಹಾಕ್ಬಿಟ್ಟು ಕಿವಿಸ್ಕೊಂಡು ತಿಂದರೆ ಆಹಾ ಏನು ಸುಖ ಇರುತ್ತೆ ನೋಡಿ. ನೀವೆಲ್ಲ ಅನ್ಕೊಂತೀರ ನಾನು ಯಾವಾಗಲೂ ಫೋರ್ಕು ನೈಫಲ್ಲಿ ತಿಂತೀನಿ ಅಂತ. ನಾವು ಆ ಥರ ಏನಿಲ್ಲ, ನಾವು ತುಂಬ ಡೌನ್ ಟು ಅರ್ತ್. ಸೊ ಅಷ್ಟು ಕಲಿಸ್ಕೊಂಬಿಟ್ಟು ಇದನ್ನೆಲ್ಲ ಆಮೇಲೆ ಬಿಹೈಂಡ್ the camera ಇನ್ನೂ ಚೆನ್ನಾಗಿ ಕಲಿಸ್ಕೊತೀನಿ. ಈಗ ಸದ್ಯ ಕ್ಯಾಮ್ರಾ ಎದುರಿಗೆ ಮಾತ್ರ ಸ್ವಲ್ಪನೇ ಕಲಿಸ್ತೀನಿ. ಆಹಾ ಏನು ಸುಖ! ಹಾಲು ತುಪ್ಪ ಹೂರಣದ holige ಬಿಸಿ ಬಿಸಿಯಾಗಿ ಕಲಿಸ್ಕೊಂಡು ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ನಿಮ್ಮೆಲ್ಲರಿಗೂ ಈ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಹೀಗೆ ಮನೆಯಲ್ಲಿ holige ತುಪ್ಪ ಹಾಲು ಹಾಕೊಂಡು ತಿನ್ನಿ, ಹಬ್ಬವನ್ನು ಚೆನ್ನಾಗಿ ಸಂಭ್ರಮಿಸಿ. ಈಗ ಹೇಳ್ತಾ, ಯಾರೆಲ್ಲ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈ ವಿಡಿಯೋನ ಕೊನೆ ತನಕ ನೋಡಿ, ಇಷ್ಟಪಟ್ಟರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಫ್ರೆಂಡ್ಸ್ ಜೊತೆ ನಿಮ್ಮ ಖುಷಿಯನ್ನು ಹಂಚ್ಕೊಳ್ಳೋದು ಮರಿಬೇಡಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನೆಕ್ಸ್ಟ್ ಚಾನಲಲ್ಲಿ ಮತ್ತೆ ಬರ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ. ಸೊ ಸಬ್ಸ್ಕ್ರೈಬ್ ಆಗಿ ಮತ್ತೆ ಸಿಗ್ತೀನಿ. ಬಾಯ್ ಬಾಯ್.